ಎಲ್ರಿಗೂ ನಮಸ್ಕಾರ. ಇವತ್ತು ಹಾಸನಲ್ಲಿ ಏನು ಒಂದು ಹಗರಣದ ಥರ ಸುದ್ದಿ ಹಬ್ಬಿದೆ, ಆ ವಿಚಾರವಾಗಿ girish mattannavar ಅಂತ ಹೇಳ್ಬಿಟ್ಟು ಇದು ಸೌಜನ್ಯದ ಸಮಿತಿಯವರು, ಜೊತೆಗೆ ಜಯಂತ್ ಅವರು ಬೆಂಗಳೂರಿಂದ ಬಂದಿದ್ದಾರೆ. ಜೊತೆಗೆ ವೆಂಕಟೇಶ್ ಅವರು ನಮ್ಮ ಕನ್ನಡ ಪರ ಹೋರಾಟಗಾರರು,
ಏನ್ ಸಮಿತಿ ಸರ್? ಇನ್ನೊಂದ್ಸರಿ ಹೇಳಿ ಸರ್.
ಸೌಜನ್ಯ ಸಮಿತಿ ಹೋರಾಟ
ಸೌಜನ್ಯ ಹೋರಾಟ ಸಮಿತಿ
ಪಟೇಲ್ರೆ,
ಸಮಿತಿಯ
ಧರ್ಮಸ್ಥಳದಲ್ಲಿ
ರೀ ಪಟೇಲ್ರೆ, ಅಲ್ಲಿ ಗಿರೀಶ್ ಕೇಳ್ತಾ ಇದ್ದೀರಾ, ಇಲ್ಲಿ ಎಲ್ಲರಿಗೂ ಕೇಳಬೇಕು. ನೀವು ಮಾತಾಡೋದು.
ಜೋರಾಗಿ ಹೇಳಿ ಅಂತ.
ಜೋರಾಗಿ.
ವಾಯ್ಸ್ ಇಲ್ಲ.
ವೆಂಕಟೇಶ್ ಅಂತ ಹೇಳ್ಬಿಟ್ಟು ಕನ್ನಡ ಪರ ಹೋರಾಟಗಾರರು, ಅರುಣಾ ಭಾಸ್ಕರ್ ಅಂತ ಹೇಳ್ಬಿಟ್ಟು ಅವರು ಕನ್ನಡ ಪರ ಹೋರಾಟಗಾರರು, ಅನು ರಾಧಾ ಅವರು ಕನ್ನಡ ಪರ ಹೋರಾಟಗಾರರು, ನಾನು ಸತೀಶ್ ಪಟೇಲ್ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಸಾಮಾಜಿಕವಾಗಿ ಮತ್ತು ಸಾಮಾಜಿಕ ಮತ್ತು ಕನ್ನಡ ಪರ ಹೋರಾಟಗಾರ ಮಾಡ್ಕೊಂಡು ನಾನು ಇದ್ದೀನಿ.
ಈಗ ಬಂತಲ್ಲ.
ಹಾಗಾಗಿ ಇವತ್ತಿನ ಮುಖ್ಯ ಉದ್ದೇಶ ಏನಿದೆ ಅದನ್ನೆಲ್ಲ ಸವಿವರವಾಗಿ ನಮ್ಮ ಗಿರೀಶ್ ಸರ್ ಅವರು ಮಾತಾಡ್ತಾರೆ.
ಇವೆಲ್ಲ ಏನಂತ ಹೇಳಿದ್ರೆ ಮೊದಲು ಅವಕಾಶ ಮಾಡಿಕೊಡ್ತಾರೆ. ಒಂದ್ ವೇಳೆ ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ರೆ ಮಾಡಿ ಹೇಳಬೇಕು. ಈಗ ಪತ್ರಕರ್ತರು ಇರ್ತೀರಿ, ಇಂಥ ಭವನದಲ್ಲಿ ಕರ್ಕೊಂಡು ಬಂದು ಸಿಡಿಯನ್ನ ರಿಲೀಸ್ ಮಾಡಬೇಕು. ಆಮೇಲೆ ಮಾಡೋ ಉದ್ದೇಶ ಏನು ಕೂಡ ಸ್ಪಷ್ಟ ಮಾಡಬೇಕು. ಇವತ್ತೇನಾಗಿದೆ, ಸಿಡಿ ರಿಲೀಸ್ ಮಾಡೋದು ಕೂಡ ಒಂದು ದಂಧೆ ಆಗಿದೆ, ನಾವು ನೋಡಿದೀವಿ. ಆ ರೀತಿ ಆಗೋದ್ರಿಂದ ಏನಾಗುತ್ತೆ, ಅದು ದಿಕ್ಕು ತಪ್ಪುತ್ತದೆ. ನಾವು ದೇವರಾಜಗೌಡರ ಬಗ್ಗೆ ನಮ್ಗೆ ಈಗಲೂ ಕೂಡ ಒಳ್ಳೆ ಅಭಿಪ್ರಾಯ ಇದೆ. ಅವ್ರಿಗೆ ನಾವು ವಿನಂತಿ ಮಾಡ್ಕೊಳ್ಳೋದು, ಯಾವ ರೀತಿ mahesh shetty thimarodi ಅವರು ನಿರಂತರವಾಗಿ 12 ವರ್ಷದಿಂದ ಪ್ರಕರಣದ ಜೊತೆಗೆ ಗಟ್ಟಿಯಾಗಿ ನಿಂತ್ಕೊಂಡ್ರು, ಸಂತ್ರಸ್ತೆಯ ಜೊತೆ ಗಟ್ಟಿಯಾಗಿ ನಿಂತ್ಕೊಂಡ್ರು, ಆ ರೀತಿಯಾಗಿ ಗಟ್ಟಿಯಾಗಿ ನಿಂತ್ಕೊಳ್ಳಿ ಅಂತ ಹೇಳಿ ನಾವು ದೇವರಾಜ ಗೌಡರಿಗೆ ಕೂಡ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ರಿಲೀಸ್
ನಿಮ್ ಗಮನ ಸೆಳೆಯಕ್ಕೆ ಬಯಸಿದ್ದೇನು ಅಂದ್ರೆ, 6 ತಿಂಗಳು ಮುಂಚೆನೆ ಹೇಳಿದ್ರಲ್ಲ ಅವರು, ಆಗ್ಲೇನೆ ಪ್ರೈಮಾ ಫೇಸಿ ನೋಡ್ಕೊಂಡು ಪೊಲೀಸ್ನವ್ರು ಬಂದು ನೋಟಿಸ್ ಕೊಟ್ಟು ಏನಿದೆ ಬಹಿರಂಗ ಮಾಡಿ ಅಂದ್ರೆ ಇಷ್ಟೆಲ್ಲ ಬೆಳಕಿಗೆ ಇದು ಅಗತ್ಯನೇ ಇರಲಿಲ್ವಲ್ಲ.
ಸರ್, ನಾನು ಅದೇ ಹೇಳ್ತಾ ಇದ್ದೀನಿ. ಈಗ ಮುಂಚೆ ಹಂಗೆ ಹೇಳಿದಾಗ ಇಮಿಡಿಯೇಟ್ ಆಗಿ ಅವ್ರ ಮೇಲೆ ಏನು ತಿಳ್ಕೊಬೇಕಾಗಿತ್ತು, ಏನಿದೆ ಅದರಲ್ಲಿ ಅಂತ ಹೇಳಿ. ಇಷ್ಟೊಂದು ಅವಾಂತರ ಆಗುವಂತ ಪ್ರಶ್ನೆನೇ ಇರ್ತಿರ್ಲಿಲ್ಲ. ಆ ನಂತರ ಕಾರ್ತಿಕ್ ಅವರು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ, DYSP ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾನು ಇದರಲ್ಲಿ ನೋಡಿದ್ದೆ ನಾನು ಮಾಧ್ಯಮದಲ್ಲಿ. ಅವಾಗಲೇ ಅವ್ರು ಕರೆಸಿ ಏನಾಗಿದೆ ಅಂತ ತಿಳ್ಕೊಬೋದಾಗಿತ್ತು, ಅದು ಮಾಡಲಿಲ್ಲ. ನಾವು ರಮೇಶ್ ಜಾರಕಿಹೊಳಿ ಅವರ ಪ್ರಕರಣವನ್ನು ನೋಡಿದೀವಿ. ರಮೇಶ್ ಜಾರಕಿಹೊಳಿ ಅವರ ಪ್ರಕರಣ ಕೂಡ ಇದೇ ರೀತಿ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಪಡೀತು. ಆಮೇಲೆ ಏನ್ ಮಾಡಿದ್ರು, ಆ ಸಂತ್ರಸ್ತೆಯನ್ನ ಸಿಡಿ ಲೇಡಿ ಸಿಡಿ ಲೇಡಿ ಅಂತೇಳಿ ಅವ್ರನ್ನ ಹೇಳಿ ಹೇಳಿ ಪೂರ್ತಿ ಅವಳೇ ಬ್ಲಾಕ್ ಮೇಲರು ಅಂತ ಹೇಳಿ ಇವ್ರನ್ನ ಒಂಥರ ವಿಕ್ಟಿಮ್, ಇವ್ರಿಗೆ ಏನೋ ಒಂದು ಇದನ್ನ ಮಾಡ್ಬಿಟ್ರು. ನಾನು ಹೇಳೋದಿಂತಲ್ಲಿ ಒಬ್ಬ ಕಾರ್ಯಕರ್ತ, ಸಾಮಾಜಿಕ ಕಾರ್ಯಕರ್ತ, ನಾನು ಸರ್ ಪ್ರಾರಂಭದಲ್ಲೇ ನಾನು ಹೇಳಿದ್ದೇನೆ ಏನಂತ ಹೇಳಿದ್ರೆ, ಇದು ಸಂತ್ರಸ್ತೆಯರಿಗೆ ನ್ಯಾಯ ಕೊಡಿಸುವ ಉದ್ದೇಶಕ್ಕೆ ಈ ಪ್ರಕರಣವನ್ನ ಚಾಲನೆಗೆ ತೆಗೆದುಕೊಂಡು ಬಂದಿಲ್ಲ. ಒಂದ್ ವೇಳೆ ನಿಜವಾದ ಸಂತ್ರಸ್ತೆಯರಿಗೆ ನ್ಯಾಯ ಕೊಡಿಸೋದಂತ ಹೇಳಿದ್ರೆ, ತಾವು ಹೇಳಿದ್ರೆ 6 ತಿಂಗಳಲ್ಲಿ ಅವಾಗ ಅವರು ಕೂಡ ರಿಲೀಸ್ ಮಾಡಬೇಕಾಗಿತ್ತು, ಪೊಲೀಸರು ಕೂಡ ಅವಾಗ್ಲೇನೆ ಅದರ ತನಿಖೆ ಮಾಡಬೇಕಾಗಿತ್ತು. ಇವ್ರೇನ್ ಮಾಡ್ತಾರೆ, ಮೊದಲು ಅದನ್ನ ಬಿಡ್ತಾರೆ. ನಾನು ಹೇಳ್ತಾ ಇದ್ದೀನಿ ಸ್ಥಳೀಯ ಪೊಲೀಸರಿಗೆ ಸಿಸ್ಟಮ್ ಆ ತರ ಇದೆ. ಮಿನಿಟ್ ಸಿಸ್ಟಮ್ ಇರೋದ್ರಿಂದ ಈಗ ಅವ್ರ ಕಡೆನೆ ಹೋಗಿ ಮಿನಿಟ್ ತಗೊಂಡು ಬಂದಿರ್ತಾರೆ. ಈಗ ಅವ್ರ ಮನೆ ಮುಂದೆನೆ ಕ್ಯೂ ನಿಂತಿರ್ತಾರೆ ಎಲ್ಲ ಪೊಲೀಸರು ಕೂಡ. ಇಲ್ಲೇ ಆಯ್ತು, ಹೊಳೆ ನರಸೀಪುರ ಇರ್ಲಿ, ಬೆಂಗಳೂರು ಇರ್ಲಿ, ಅವ್ರ ಮನೆ ಮುಂದೆನೆ ಕ್ಯೂ ನಿಂತ್ಕೊಂಡಿರ್ತಾರೆ. ಒಂದ್ ಕಾನ್ಸ್ಟೇಬಲ್ ಟ್ರಾನ್ಸ್ಫರ್ ಆಗ್ಬೇಕಂದ್ರೂ ಕೂಡ ಅವ್ರ ಮನೆಯಲ್ಲೇ ನಿಂತ್ಕೊಂಡಿರ್ತಾರೆ. ಹಿಂಗಾಗಿ ಸಹಜವಾಗಿ ಆ ವ್ಯವಸ್ಥೆಯಲ್ಲಿ ಆ ಶಾಸಕರ ವಿರುದ್ಧನೇ ಆಗ್ಲಿ, ಆ ರಾಜಕೀಯ ಮುಖಂಡರ ವಿರುದ್ಧ ಮಾತಾಡೋ ಪೊಲೀಸರು ಆಕ್ಷನ್ ತಗೊಳ್ಳೋದಿಲ್ಲ. ಈ ನಮ್ಮ ರಾಜ್ಯದಲ್ಲಿನೇ, ಅದೇ ಉತ್ತರ ಪ್ರದೇಶದಲ್ಲಿ ಸರ್ ಈ ಪರಿಸ್ಥಿತಿ ಇಲ್ಲ. ಜಾಗೃತಿಯನ್ನ ಮೂಡಿಸ್ತಾ ಇದ್ದೀವಿ. ಈ ಹಿಂದಿನ ತರನು ಕೂಡ ಕಳೆದ 9 ತಿಂಗಳ ತರ ನಾವು ಇದರ ಸಲುವಾಗಿ ನೋಟಾ ಅಭಿಯಾನ ಅಂತ ನಾವು ಮಾಡಿದ್ವಿ. ಯಾವ ಪಕ್ಷಕ್ಕೂ ಕೂಡ ವೋಟ್, ಇದು ಒಂದು ಸಾರಿ ರಾಜಕೀಯ ಪಕ್ಷಗಳು ಅತ್ಯಾಚಾರದ ಬಗ್ಗೆ ಪ್ರಕರಣಗಳನ್ನ ಗಂಭೀರವಾಗಿ ತಗೊಳ್ಳಿ ಅಂತ ಹೇಳಿ ಇಡೀ ಉಡುಪಿ ಮತ್ತು ಇದರಲ್ಲಿ ಗಂಭೀರವಾಗಿ ತಗೊಳ್ಳಿ ಅಂತ ಹೇಳಿ ನೋಟಾ ಅಭಿಯಾನವನ್ನು ಮಾಡಿದ್ವಿ.
ಅದೇ ಸರ್, ಈಗ ಮಾಡ್ತಾ ಇಲ್ಲ ಗಂಭೀರವಾಗಿ.
ಇದರಲ್ಲಿ ನೋಡಿ, ಒಬ್ಬ ಪೇರೆಂಟ್ ಆಗಿ ಬಂದಿದ್ದೇನೆ ಸರ್. ಆಸ್ ಅ ಪೇರೆಂಟ್ ನಾನು ಮಾತಾಡ್ಬೋದು. ಜನ ಎಲ್ಲಿವರೆಗೆ ಎದ್ದೇಳೋದಿಲ್ಲೋ ಅಲ್ಲಿವರೆಗೆ ಇದಕ್ಕೆ ಯಾವುದು ಕೂಡ ಒಂದು ತಾರ್ಕಿಕ ಅಂತ ಮುಟ್ಟೋದಿಲ್ಲ. That is my personal opinion. ಒಂದು ದಂಗೆ, ಒಂದು ಚಳವಳಿ, ಒಂದು ದೊಡ್ಡ ಹೋರಾಟ ಆಗುವವರೆಗೆ ಇವು ಹಾಗೆ ಇರ್ತವೆ. ಈಗ ಯಾರು prajwal revanna ಅವ್ರು ಹೋಗಿದಾರಲ್ಲ, ಬೇಸಿಗೆ ಶಿಬಿರಕ್ಕೆ ಹೋಗಿದಾರೆ ಅವರು. ಈಗ ಎಲ್ಲರೂ ಹೇಳ್ತಾರೆ ತಪ್ಪಿಸ್ಕೊಂಡು ಓಡಿದ್ರು. ಎಲ್ಲಿ ತಪ್ಪಿಸ್ಕೊಂಡು ಹೋಗಿದ್ದಾರೆ ಅವರು? ಎಲ್ಲಿ ತಪ್ಪಿಸ್ಕೊಂಡು ಹೋಗಿದ್ದಾರೆ? ಬೇಸಿಗೆ ಶಿಬಿರಕ್ಕೆ ಹೋದಾಗ ಹೋಗಿದ್ದಾರೆ. ಬರ್ಬೇಕಾದ್ರೆ ಎಲ್ಲ ಕೂಡ ಸೆಟ್ ಆಗಿರ್ತದೆ. ಅಂದ್ರೆ ಸೆಟ್ ಅಂತ ಇದ್ರೆ ಅವ್ರಿಗೊಂದು ಟ್ರೈನಿಂಗ್ ಅಂತ ಕೊಟ್ಟಿರ್ತಾರೆ. ಅಲ್ಲಿ ಮೀಡಿಯಾ ಮುಂದೆ ಯಾವ ರೀತಿ ಎಷ್ಟು ಮುಖ ಪೆಚ್ಚು ಮಾಡ್ಕೋಬೇಕು, ಬಟ್ಟೆ ಯಾವ ಹಾಕೋಬೇಕು, ದಾಡಿ ಯಾವ ತರ ಬಿಟ್ಟಿರ್ಬೇಕು, ಅವ್ರು ಅಲ್ಲಿ ಬರ್ತಾ ಇದ್ದಂಗೆ ಅವ್ರದೊಂದು ಟೀಮ್ ಇರ್ತದೆ ಇಲ್ಲಿ. ಇವರು ಏನು ಆಗ್ಲಾರ್ದಂತೆ ಒಂದು ಹರಕೆ ಹೊತ್ಕೋತಾರೆ ದೇವಸ್ಥಾನದಲ್ಲಿ, ಬೆಂಗಳೂರು ತನಕ ಪಾದಯಾತ್ರೆ ಇಟ್ಕೋತಾರೆ, ಅವೆಲ್ಲ ಸ್ಟಾರ್ಟ್ ಆಗ್ತವೆ. ಈಗ ಬೇಸಿಗೆ ಶಿಬಿರದಲ್ಲಿ ಹೋಗಿದ್ದಾರೆ, ಅವ್ರೇನು ಓಡಿ ಹೋಗಿಲ್ಲ ಅವರು. ಈ ಸುಮ್ಮನೆ ಇವರು ನಾಟಕ ಮಾಡ್ತಾ ಇದ್ದಾರೆ. ಲುಕ್ಔಟ್ ನೋಟಿಸ್, ಲುಕ್ಔಟ್ ನೋಟಿಸ್ ಇದ್ದರೆ ಏನು ಉಪಯೋಗ ಆಗುತ್ತೆ ಸರ್? ಬುದ್ಧಿವಂತರಾದವರು ಅರ್ಥ ಮಾಡ್ಕೋಬೇಕು. What is lookout notice? ಅವ್ರು ಗೊತ್ತಿಲ್ಲದೆ ಹಿಡಿಯೋದಕ್ಕೆ ಲುಕ್ಔಟ್ ನೋಟಿಸ್ ಮಾಡ್ತಾರೆ. ಆಲ್ರೆಡಿ ಅಲರ್ಟ್ ಆಗಿದ್ದಾರೆ, ಆಯ್ತು. ಲುಕ್ಔಟ್ ನೋಟಿಸ್ ಅಂದ್ರೆ ಒಂದು ಬೇಲಿ ಇದ್ದಂಗೆ ಬೇಲಿ ಹಾಕಿದ್ದಾರೆ, ಅವರಲ್ಲೇ ಇರ್ತಾರೆ ಒಳಗಡೆ ಜರ್ಮನಿಯಲ್ಲಿ ತಿಂಗಳು 2 ತಿಂಗಳು ಇರ್ತಾರೆ. Lookout notice, what is the use of lookout notice? ಇವು ಸುಮ್ಮನೆ ಜನರನ್ನ ಮರಳು ಮಾಡ್ತಾ ಇದ್ದಾರೆ ಅಷ್ಟೇ. ಈಗ ಬರ್ತಾರೆ ಆರಾಮಾಗಿ, ಅವ್ರ ಎಲ್ಲ ಟ್ರೈನಿಂಗ್ ಆಗಿರ್ತದೆ ಬೇಸಿಗೆ ಶಿಬಿರದಲ್ಲಿ. ಟೀಮ್ ರಚನೆ ಮಾಡಿದ್ದಾರೆ, ಒಳ್ಳೆ ಅಧಿಕಾರಿಗಳಿದ್ದಾರೆ ಅಂತ ನಾವು ಕೇಳ್ಪಟ್ಟಿದ್ದೀವಿ. ಆದ್ರೆ ಹಿಂದಿನ ಕಹಿ ಅನುಭವದಲ್ಲಿ ನಾನು ಹೇಳ್ತಾ ಇದ್ದೀನಿ, 2012 ಅಕ್ಟೋಬರ್ 9ನೇ ತಾರೀಕಿಗೆ ಸೌಜನ್ಯ ಅಂತ ಒಬ್ಬ ವಿದ್ಯಾರ್ಥಿನಿಯ ಅತ್ಯಾಚಾರ ಮತ್ತು ಕೊಲೆ ಆಯಿತು, ನಾಶ ಮಾಡಿದರು.
ಕೊಡಿ ಎಲ್ಲ.
ಆ ರೀತಿ ಇಲ್ಲಿ ಆಗಬಾರ್ದು. ಇಲ್ಲಿ ರಾಜಕೀಯದ್ದು ಉದ್ದೇಶ ಈ ಪ್ರಕರಣವನ್ನ ನೋಡಿದ್ರೆ ಸಂತ್ರಸ್ತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ಇದು ಪ್ರಕರಣವನ್ನ ಚಾಲ್ತಿಯಲ್ಲಿ ತಂದಿಲ್ಲ.
ಒಂದು ವೇಳೆ ಸಂತ್ರಸ್ತೆಯರಿಗೆ ನ್ಯಾಯ ದೊರಕಿಸಿಕೊಡ್ಬೇಕು ಅಂತ ಹೇಳಿದ್ರೆ ಆ ವಿಡಿಯೋಗಳನ್ನ ಬ್ಲರ್ ಮಾಡ್ತಾ ಇದ್ರು, ವಿಡಿಯೋಗಳನ್ನ ಬ್ಲರ್ ಮಾಡ್ತಾ ಇದ್ರು. ಆದ್ರೆ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ, ರಾಜಕೀಯಕ್ಕೋಸ್ಕರ ಈಗ ಯಾರು ಅದನ್ನ ಚಾಲನೆಗೆ ತಂದಿದ್ದಾರೆ ಅವರೇ ಅದನ್ನ ಏನೋ ಕತ್ತಲೆಗೆ ಸರಿಸುವಂತ ಒಂದು ಅಪಾಯ ಇದೆ. ಈ ಪ್ರಕರಣ ಏನಿದೆ ಇದೊಂದು ದೊಡ್ಡ ಹಗರಣದ ವ್ಯಾಪ್ತಿಯನ್ನ ಪಡೆದಿದೆ, ಇಡೀ ದೇಶವ್ಯಾಪಿ ಒಂದು ಹಗರಣದ ಒಂದು ವ್ಯಾಪ್ತಿಯನ್ನ ಪಡೆದಿದೆ. ಆದ್ರೆ ನಿಜವಾದ ಆರೋಪಿಗೆ ಶಿಕ್ಷೆ ಆಗೋದೊಂದೇ ನಮ್ಮ ಮಾನದಂಡ ಆಗ್ಬೇಕೆ ಹೊರತು ಅದನ್ನ ಇಟ್ಕೊಂಡು ಇನ್ನು ಯಾರ್ಯಾರನ್ನು ನಾವು ದೂಷಣೆ ಮಾಡೋದು, ಊರು ಆ ಗ್ರಾಮದ ಬಗ್ಗೆ ಆ ಜಿಲ್ಲೆಯ ಬಗ್ಗೆ ದೂಷಣೆ ಮಾಡೋದು, ಅದು ಮಾಡಬಾರ್ದು ಅಂತ ಹೇಳಿ ಕಾಯ್ದೆಯಲ್ಲಿನೇ ಇದೆ, ವಿಕ್ಟಿಮೈಸೇಷನ್ ಮಾಡಬಾರ್ದು ಅಂತ ಹೇಳಿ ಅದನ್ನ ಗಾಳಿಗೆ ತೂರ್ತಾ ಇದ್ದಾರೆ. ಅದಾಗಬಾರ್ದು ಅಂತ ಹೇಳಿ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಎರಡನೇದಾಗಿ ಬಹಳ ಮುಖ್ಯವಾದದ್ದು ಈ ಪ್ರಕರಣದಲ್ಲಿ, PenDrive ಪ್ರಕರಣದಲ್ಲಿ, ನಾನು ಊರಿನ ಹೆಸರು ತಗೊಳಕ್ ಹೋಗೋದಿಲ್ಲ, ತಗೋಬಾರ್ದು. PenDrive ಪ್ರಕರಣದಲ್ಲಿ ಮಹಿಳಾ ಆಯೋಗದವರು ಬಹಳ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಿದ್ರು ತಕ್ಷಣಕ್ಕೇನೆ, ಅದನ್ನ ನಾವು ಶ್ಲಾಘನೆ ಮಾಡಬೇಕಾಗತ್ತೆ. ಆದ್ರೆ ನಾನು ಮಹಿಳಾ ಆಯೋಗದವರಿಗೆ ವಿನಂತಿ ಮಾಡಿ ಕೇಳ್ತಾ ಇದ್ದೀನಿ ಈ ಪ್ರಶ್ನೆಯನ್ನ, ಬರೀ ಚುನಾವಣೆ ಸಂದರ್ಭದಲ್ಲಿ ಇಷ್ಟೇ ಧ್ವನಿ ಎತ್ತುದು ಮಹಿಳಾ ಆಯೋಗದ ಕೆಲಸವಾ? ಯಾಕಂತ ಹೇಳಿದ್ರೆ ಕಳೆದ 12 ವರ್ಷದಿಂದ ಒಬ್ಬ ತಾಯಿ ಅಳ್ತಾ ಇದ್ದಾಳೆ ರಸ್ತೆಯಲ್ಲಿ ನಿಂತ್ಕೊಂಡು, ನನ್ನ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಮಹಿಳಾ ಆಯೋಗದವರೇ, ದಯವಿಟ್ಟು ಇಂಟರ್ಫೇರ್ ಆಗಿ ಅಂತ ಹೇಳಿ ಧರ್ಮಸ್ಥಳದಲ್ಲಿ ಸೌಜನ್ಯಳ ತಾಯಿ ಅಳ್ತಾ ಇದ್ದಾಳೆ.
Press meet.
ಒಬ್ರು ಮಾತಾಡಲಿಲ್ಲ ಅದರ ಬಗ್ಗೆ, ಯಾಕಂದ್ರೆ ಯಾರಿಗೂ ಕೂಡ ಅದರಲ್ಲಿ ರಾಜಕೀಯ ಆಸಕ್ತಿ ಇಲ್ಲ. ಕಳೆದ 3 ತಿಂಗಳಲ್ಲಿ 3 ಪೋಕ್ಸೋ ಕೇಸ್ ಆಗಿದೆ SDM ಇಂದ, 3 ಪೋಕ್ಸೋ ಕೇಸ್ 3 ತಿಂಗಳಲ್ಲಿ. ಅಲ್ಲಿ ಪ್ರತಿಯೊಬ್ಬರು ಕೂಡ ಧ್ವನಿ ಎತ್ತುತ್ತಾ ಇದ್ದಾರೆ, ಮಹಿಳಾ ಆಯೋಗದವರು ಬರೋದಕ್ಕೆ ತಯಾರೇ ಇಲ್ಲ. ಆನೆ ಮಾವುತನ ಕೇಸ್ನಲ್ಲಿ ಡಬಲ್ ಮರ್ಡರ್ ಕೇಸ್, ಆನೆ ಮಾವುತನ ಹೆಂಡತಿ, ಅವಳ ಮೇಲೆ ಅತ್ಯಾಚಾರ ಆಯ್ತು, ಎಲ್ಲರೂ ನಾವು ಹೇಳಿದ್ವಿ, ವಿತ್ ಪ್ರೂಫ್ LCD ಹಾಕಿ ನಾವು ತೋರಿಸಿದ್ವಿ. ಮಹಿಳಾ ಆಯೋಗದವರೇ ದಯವಿಟ್ಟು ಬನ್ನಿ ಅಂತ ಹೇಳ್ತಾ ಇದ್ವಿ, ಮಹಿಳಾ ಆಯೋಗದವರು ಬರ್ತಾನೆ ಇಲ್ಲ. ಈ ಪ್ರಕರಣದಲ್ಲಿ ಧ್ವನಿ ಎತ್ತಿದ್ರೆ ನಾವು ಶ್ಲಾಘನೆ ಮಾಡ್ತೀವಿ, ಆದರೆ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಧ್ವನಿ ಎತ್ತುದು ಮಹಿಳಾ ಆಯೋಗದ ಕೆಲಸ ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ನಾನು ಮಾಡ್ತಾ ಇದ್ದೇನೆ. ಯಾಕಂದ್ರೆ ಇದು ಒಂದೇ ಪ್ರಕರಣ, ಎಲ್ಲರೂ ಎತ್ತಿಕೊಂಡಿದ್ದಾರೆ, ಓ ಇದು ಒಂದೇ ಕೇಸು, ಅತ್ಯಾಚಾರ ಪ್ರಕರಣ ಅಂದ್ರೆ ಇದು ಒಂದೇ ಅಲ್ಲ, ಇಂಥವು ನೂರಾರಿದೆ. ಸುಧಾಕರ್, ಆರೋಗ್ಯ ಸಚಿವ ಆದಂತಹ ಸುಧಾಕರ್ ಅವರು 2 ವರ್ಷದ ಹಿಂದೆ ಸ್ಟೇ ತಗೊಂಡು ಬಂದರು. ಅವರ ಸೆಕ್ಸ್ ಅಶ್ಲೀಲ ವಿಡಿಯೋಗಳನ್ನ ಬಿಡುಗಡೆ ಮಾಡಬಾರ್ದು ಅಂತೇಳಿ ಬೆಳಿಗ್ಗೆ ಹೋಗಿ ಸ್ಟೇ ತಗೊಂಡ್ ಬರ್ತಾರೆ ಕೋರ್ಟಿಗೆ ಹೋಗಿ, ಸಾಯಂಕಾಲ ಪಕ್ಷದ ಕಚೇರಿಯಲ್ಲಿ ಕುತ್ಕೊಂಡು ಪಕ್ಷ ಹ್ಯಾಂಗ ಮುನ್ನಡೆಸಬೇಕು ಅಂತ ಹೇಳ್ತಾರೆ. ಈಗ ನಾಳೆ ಅದು ಕೂಡ ಲೀಕ್ ಆತಂತ ಹೇಳಿದ್ರೆ ಆ ಹೆಣ್ಮಕ್ಳಿಗೆ ಯಾರು ರಕ್ಷಣೆ ಕೊಡೋರಪ್ಪ? ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ಏನು ನೂರಾರು ಜನ ಆ ಏನು ಆ PenDrive ನಲ್ಲಿ ಎಷ್ಟು ಹೇಳ್ತಾರೆ, 27 84. ಇದು PenDrive ವಿಷಯದ ಕುರಿತಾಗಿ ಸಾಕಷ್ಟು ಚರ್ಚೆಗಳು, ವಿಶ್ಲೇಷಣೆಗಳು
ಬರ್ತಾ ಇದ್ದೀವಿ, ಅದೇ ಮಾಡ್ತಾ ಇದ್ದೀವಿ.
ಮತ್ತು ಈಗಾಗಲೇ ತನಿಖೆ ಪ್ರಾರಂಭ ಆಗಿದೆ. ಇಲ್ಲಿ ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಬರೀ ಇದು ಒಂದೇ ಪ್ರಕರಣ ಆಯ್ತಾ? ಇಲ್ಲ. ನಮ್ಮ ದೇಶದ ವ್ಯವಸ್ಥೆಯಲ್ಲಿ ಪ್ರತಿ 28 ನಿಮಿಷಕ್ಕೆ ಒಂದು ಮಹಿಳೆ ಮೇಲೆ ಅತ್ಯಾಚಾರ ಆಗ್ತಾ ಇದೆ. As per NCRB report, National Crime Record Bureau ಹೇಳ್ತದೆ, ಈ ದೇಶದಲ್ಲಿ ಪ್ರತಿ 28 ನಿಮಿಷಕ್ಕೆ ಒಂದು ಮಹಿಳೆ ಮೇಲೆ ಅತ್ಯಾಚಾರ ಆಗುತ್ತೆ. ಆ ಮಹಿಳೆ ಚಿಕ್ಕ ಮಗು ಇರಬಹುದು, ಕಾಲೇಜಿನ ವಿದ್ಯಾರ್ಥಿನಿ ಇರಬಹುದು, ಯುವತಿ ಇರಬಹುದು, ಹೆಂಡತಿ ಇರಬಹುದು, ಅಥವಾ ವಯಸ್ಸಾದಂತಹ ಹೆಣ್ಮಗಳು ಕೂಡ ಇರಬಹುದು. ಈ ವಿಷಯವನ್ನು ನಾವು ಕಳೆದ 9 ತಿಂಗಳಿಂದ ಮಂಗಳೂರು ಜಿಲ್ಲೆ ಬೆಳ್ತಂಗಡಿ ತಾಲೂಕಿನಲ್ಲಿ ನಿರಂತರವಾಗಿ ಹೋರಾಟ ಮಾಡ್ತಾನೆ ಬಂದಿದ್ದೀವಿ. ಆದರೆ ಯಾರು ಕೂಡ ಅದನ್ನ ತಲೆಗೆ ಹಾಕೊಳ್ತಾನೆ ಇಲ್ಲ. ಈ ಅತ್ಯಾಚಾರ ಆಗಲಿ ಅಥವಾ ಕರಪ್ಷನ್ ಆಗಲಿ, ಅದರ ಸಲುವಾಗಿನೇ ಯಾರು ಅದನ್ನ ಹೊರಗಡೆ ತೆಗಿತಾರೆ, ಅದಕ್ಕೊಂದು ಕಾನೂನು ಅಂತ ಇದೆ, ಅವರ ರಕ್ಷಣೆಗೋಸ್ಕರ ಕಾನೂನು ಅಂತ ಇದೆ. ವಿಸಿಲ್ ಬ್ಲೋವರ್ ಪ್ರೊಟೆಕ್ಷನ್ ಆಕ್ಟ್ ಅಂತ ಒಂದಿದೆ, 2014ರಲ್ಲಿ ಮಾಡಿದೆ. ಅದರಲ್ಲಿ ಏನು ಪ್ರಸ್ತಾಪ ಮಾಡ್ತಾರೆ, ಯಾರು ಈ ಹಗರಣವನ್ನ ಬಯಲಿಗೆ ಎಳಿತಾರೆ ಅಂದ್ರೆ ಅದು ಸರ್ಕಾರಿ ಕರ್ಮಚಾರಿ ಇರ್ಬೋದು ಆ ಹಗರಣ, ಅಥವಾ ಶಾಸಕರಿರ್ಬೋದು, ಸಂಸದರಿರ್ಬೋದು, ಅವರ ವಿರುದ್ಧ ಯಾರು ಹಗರಣವನ್ನ ಬಯಲಿಗೆ ಎಳಿತಾರೆ ಅವ್ರನ್ನ ವಿಕ್ಟಿಮೈಸೇಷನ್ ಮಾಡುವಂಗಿಲ್ಲ. ಅವ್ರನ್ನಷ್ಟೇ ಅಲ್ಲ, ಅಲ್ಲಿದ್ದಂತಹ ಸಂತ್ರಸ್ತರನ್ನ ಮತ್ತು ಆ ಊರನ್ನು ಕೂಡ, ಆ ಊರಿನವ್ರನ್ನು ಕೂಡ ಮಾಡುವಂಗಿಲ್ಲ. ಆದ್ರೆ ನಿರಂತರವಾಗಿ ಇಲ್ಲಿ ಕರ್ನಾಟಕದಲ್ಲಿ ಅದ್ರ ಬಗ್ಗೆ ಜಾಸ್ತಿ ಯಾರ ಬಗ್ಗೆ ಅದನ್ನ ಪೂರ್ತಿಯಾಗಿ ಗಾಳಿ ತೂರ್ತಾ ಇದ್ದಾರೆ. ವಿಸಲ್ ಬ್ಲೋವರ್ ಆಕ್ಟ್ ಅನ್ನ ಪೂರ್ತಿಯಾಗಿ ಗಾಳಿ ತೂರ್ತಾ ಇದ್ದಾರೆ. ಈಗ ನಾವು ನೋಡ್ತಾ ಇದ್ದೀವಿ ಟಿವಿಯಲ್ಲಿ ಹಾಸನ ಬಗ್ಗೆ ಮಾತಾಡ್ತಾರೆ. ಹಾಸನ ಏನ್ ತಪ್ಪು ಮಾಡ್ತು? ಹಾಸನ ಏನ್ ತಪ್ಪು ಮಾಡ್ತು? ಇದನ್ನೇ ದೆಹಲಿಯಲ್ಲಿ ನಿರ್ಭಯ ಪ್ರಕರಣ ಆದಾಗ ಕೂಡ ಕೇಳಿದ್ರು. ನಿರ್ಭಯ ಪ್ರಕರಣ ಆದಾಗ ಪ್ರಕರಣದ ಬಗ್ಗೆ ಮಾತಾಡಿದ್ರು. ಇಲ್ಲಿ ಏನಾಗ್ತಾ ಇದೆ, ನಿಜವಾಗಿ ಯಾರು ಮಾಡಿದ್ದಾರೆ ಅವ್ರು ಬಿಟ್ಬಿಡ್ತಾರೆ, ಯಾರು ಅಪರಾಧ ಮಾಡಿರ್ತಾರೆ ಅವ್ರನ್ನ ಬಿಟ್ಬಿಡ್ತಾರೆ. ಈಗ ನೋಡಿ, ಇನ್ನೊಂದು ಕೆಲವು ಒಂದು ಸ್ವಲ್ಪ ದಿನದಲ್ಲಿ ಒಂದು ಇಂಜೆಕ್ಷನ್ ಆರ್ಡರ್ ತಗೊಂಡ್ ಬರ್ತಾರೆ. ಇಂಜೆಕ್ಷನ್ ಆರ್ಡರ್ ತಗೊಂಡು ಬಂದು ಪ್ರಕರಣದ ಬಗ್ಗೆ ಮಾತಾಡಬಾರ್ದು ಅಂತ ಹೇಳ್ತಾರೆ. ಆದ್ರೆ ಮೊನ್ನೆ ತಾನೇ ಏಪ್ರಿಲ್ ನಲ್ಲಿ ಮಾನ್ಯ ಸುಪ್ರೀಂ ಕೋರ್ಟ್ ಹೇಳಿದೆ, ಈ ಪ್ರಕರಣ ಚಾಲ್ತಿಯಲ್ಲಿರ್ಬೇಕಾದ್ರೆ ಮಾಧ್ಯಮಗಳ ಬಾಯಿ ಮುಚ್ಚಿಸೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಚಂದ್ರಚೂಡ್ ಅವರು ಕೂಡ ಹೇಳಿದ್ದಾರೆ.
ಹೀಗಾಗಿ ನಾನು ವಿನಂತಿ ಮಾಡ್ಕೊಳ್ಳೋದು ಮತ್ತು ಮಾನ್ಯ ಪೊಲೀಸ್ ಇಲಾಖೆಗೆ ನಾನು ವಿನಂತಿ ಮಾಡ್ಕೊಳ್ಳೋದು, ದಯವಿಟ್ಟು ತಾವು ತನಿಖೆ ಏನ್ ಮಾಡ್ತಾ ಇದ್ದೀರಿ ಅತ್ಯಂತ ಪ್ರಾಮಾಣಿಕವಾಗಿ ತನಿಖೆಯನ್ನ ಮಾಡಬೇಕು. ಈಗ SITಯಲ್ಲಿ ಒಂದು 4 ಜನ ಅಷ್ಟು ಕ್ಲಿಪ್ಪಿಂಗ್ಸ್ ಇದೆ ಅಂತೆ. ನಾಳೆ ಆ ಇದನ್ನು ಕೂಡ ಕ್ಲಿಪ್ಪಿಂಗ್ ಹೊರಗಡೆ ಬಂದಾಗ ಅವ್ರಿಗೂ ಕೂಡ ಸಮಸ್ಯೆ ಆಗುತ್ತೆ ತಾನೆ. ಈಗ ಯಾಕೆ ಅದ್ರ ಬಗ್ಗೆ ನೀವು ತನಿಖೆ ಮಾಡಿ ಪ್ರಿಕಾಷನ್ ತಗೊಳ್ತಾ ಇಲ್ಲ? ನಾವ್ ಹೇಳ್ತಾ ಇರೋದು ದಯವಿಟ್ಟು ಪ್ರಿಕಾಷನ್ ತಗೊಳ್ಳಿ. ಆಗುವವರೆಗೆ ನಾವು ಸುಮ್ಮನೆ ಕೂತ್ಕೊಳ್ಳೋದು, ಅದಾದ್ಮೇಲೆ ಹಂಗಾಯ್ತು ಹಿಂಗಾಯ್ತು ಅಂತ ಟೀಕೆ ಮಾಡೋದು ಬೇಡ. ಒಟ್ಟಾರೆ ನಮ್ಮ ಕಾಳಜಿ ಇಷ್ಟೇ, ದಯವಿಟ್ಟು ಈ ತನಿಖೆ ಏನಿದೆಯಲ್ಲ ಯಾವುದೇ ಲೂಪ್ ಹೋಲ್ಸ್ ಇಲ್ಲದೆ ಯಾರು ಅಪರಾಧಿ ಇದ್ದಾರೆ ದಯವಿಟ್ಟು ಅವ್ರಿಗೆ ಶಿಕ್ಷೆ ಕೊಡೋದ್ರಲ್ಲಿ ಮಾಡಿ ಹೊರತು ಇನ್ಯಾರು ಆನಂತರ ಆ ವಿಡಿಯೋಗಳನ್ನ ರಿಲೀಸ್ ಮಾಡಿದ್ರು, ಏನು PenDrive release ಮಾಡಿದ ಮೇಲೆ ಒಂದು ಇಲ್ಲಿ ಗಮನಿಸಬೇಕಾಗ್ತದೆ, ಮೊನ್ನೆ ನವೀನ್ ಗೌಡ ಅನ್ನೋರ್ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ರು. ಆ ಕೇಸ್ ರಿಜಿಸ್ಟರ್ ಮಾಡಿದಾಗ ಇವ್ರನ್ನೂ ಕೂಡ ಅಕ್ಯೂಸ್ಡ್ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಘಟನೆ ಇದು ಏನೋ ಪ್ರಚಾರಕ್ಕೆ ಬಂದಿದ್ದು 21ನೇ ತಾರೀಕಿಗೆ ಹೋದ ತಿಂಗಳು. ಕೇಸ್ ರಿಜಿಸ್ಟರ್ ಈ ಇಲೆಕ್ಷನ್ ಇದ್ದಿದ್ದು 26ನೇ ತಾರೀಕಿಗೆ. ಪ್ರಜ್ವಲ್ ಅವರು ಇಲ್ಲಿಂದ ಹೊರಗಡೆ ಹೋಗಿದ್ದು 27ನೇ ತಾರೀಕಿಗೆ. 28ನೇ ತಾರೀಕಿಗೆ FIR ಆಗುತ್ತೆ. ಈಗ ಹೇಳ್ತಾರೆ ಏನು ಕೆಲವೊಂದಿಷ್ಟು ಇದನ್ನ ಹೇಳ್ತಾ ಇದ್ದಾರೆ, ಲುಕ್ಔಟ್ ನೋಟಿಸ್ ಜಾರಿ ಮಾಡಲಿಲ್ಲ ಅಂತ ಹೇಳಿ. ಲುಕ್ಔಟ್ ನೋಟಿಸ್ ಜಾರಿ ಮಾಡ್ಬೇಕಂತ ಹೇಳಿದ್ರೆ FIR is a mandatory. ಅಂದ್ರೆ ಇದರರ್ಥ ಏನು? ಅವ್ರು ಹೋಗ್ಲಿ ಅಂತ ಹೋಗಕ್ ಬಿಟ್ರಲ್ಲ, ಆ ವ್ಯವಸ್ಥೆ ನಮ್ಮ ಲೂಪ್ ಹೋಲ್ ತಾನೇ ಅದು. ಹೋಗಕ್ ಬಿಟ್ರಲ್ಲ, ಪಕ್ಷದವ್ರು ಯಾರೇ ಇರ್ಲಿ, ಸರ್ಕಾರ ಯಾವುದೇ ಪಕ್ಷದವ್ರು ಇರ್ಲಿ, ನಮ್ಗದು ಮುಖ್ಯ ಅಲ್ಲ. ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ನಿಜವಾದ ಅಪರಾಧಿಗಳನ್ನ ತಪ್ಪಿಸ್ಕೊಳ್ಳೋಕ್ ಬಿಟ್ರೆ ನಾಳೆ ಇನ್ನೂ ಒಂದು 10 ಜನ ಹೋಗ್ಕೋತಾರೆ. ಆ ರೀತಿ ಆಗ್ಬಾರ್ದು ಅನ್ನೋ ಒಂದು ಕಾಳಜಿಯಿಂದ ಇವತ್ತು ನಾನು ತಮ್ಮೆಲ್ಲರ ಮುಂದೆ ಮಾತಾಡ್ತಾ ಇದ್ದೀನಿ. ಅತ್ಯಂತ ಮುಖ್ಯವಾಗಿ ಕೊನೆಯದಾಗಿ ಈ ಎಲ್ಲಾ ಪ್ರಕರಣಗಳು ಏನಿದೆ, ಈ ಅತ್ಯಾಚಾರಕ್ಕೆ ಸಂಬಂಧ ಪ್ರಕರಣಗಳೇನಿದೆ, ಅವುಗಳಿಗೆ ಶಿಕ್ಷೆ ಆಗ್ತಾ ಇಲ್ಲ. ಬರೀ ಈ ನೀವು ರೆಕಾರ್ಡ್ಸ್ ನಾವು ತೆಗೆದು ನೋಡಿದ್ರೆ ಬರೀ 14% ಇದೆ ಓವರ್ ಆಲ್ ಇಂಡಿಯಾದ್ದು. Conviction rate is only 14%. ಆ ನಂತರ ಈ ಪ್ರಕರಣದಲ್ಲಿನೂ ಕೂಡ ಇವರು ಪ್ರಾರಂಭದಲ್ಲಿ ಮಾಡಿದಂಥ ಅವಾಂತರಗಳು ಇವತ್ತಿನವರೆಗೂ ಕೂಡ ಸೆಕ್ಷನ್ 376 ಬರೀ ಮಾಧ್ಯಮದಿಂದ ನಾವು ತಿಳ್ಕೊಂಡು ಪಟ್ಟಿದ್ದೇವೆ. ನಿನ್ನೆ ಏನೋ 376 ಹಾಕಿದ್ರು ಅಂತ ಹೇಳಿ. ಈ ರೀತಿ ಮುಂಚೆನೆ ಹಾಕಬಹುದಾಗಿತ್ತು, ಸಾಕಷ್ಟು ಅವಕಾಶಗಳಿತ್ತು. ಅಂದ್ರೆ ನಿಜವಾದ ಅಪರಾಧಿಗಳನ್ನ ಬಿಟ್ಟು ಬಿಡೋದಕ್ಕೆ ಇದೊಂದು ಏನಾದರೂ ವ್ಯವಸ್ಥೆ ನಡೀತಾ ಇದೆಯಾ? ಇವರಿಗೆ ಅಪರಾಧಿಗಳಿಗೆ ಶಿಕ್ಷೆ ಆಗೋದಿಲ್ವೋ, ಅವ್ರು ಯಾರೇ ಇರ್ಬೋದು, ಯಾರೇ ಪ್ರಭಾವಿಗಳಿರ್ಬೋದು, ಎಲ್ಲಿವರೆಗೆ ಪ್ರಭಾವಿಗಳಿಗೆ ಶಿಕ್ಷೆ ಆಗೋದಿಲ್ವೋ, ಕಠಿಣ ಸಜೆ ಆಗೋದಿಲ್ವೋ, ಅಲ್ಲಿವರೆಗೆ ಈ ರೀತಿ ನಿರಂತರವಾಗಿ ಈ ಪ್ರಕರಣಗಳು ಮುಂದುವರಿತಾ ಇರ್ತದೆ. ಒಟ್ಟಾರೆಯಾಗಿ ನಾನು ಹೇಳೋದು, ನಿಜವಾದ ಅಪರಾಧಿಯನ್ನ ಶಿಕ್ಷೆಗೆ ಒಳಪಡಿಸುವಲ್ಲಿ ಮಾಧ್ಯಮದ ಲಕ್ಷಣ ಕೂಡ ಇರಬೇಕು.
ಪೊಲೀಸರ ಗಮನನೂ ಕೂಡ ಆ ಕಡೆ ಇರಬೇಕು.
ಪ್ರೆಸ್ಸಲ್ಲಿ ಪ್ರೆಸ್ ಮೀಟಲ್ಲಿ ಇದ್ದೀನಿ,
ಅದನ್ನು ಬಿಟ್ಟು ಊರಿನ ಬಗ್ಗೆ ಅಥವಾ ಇನ್ನಿತರರ ಬಗ್ಗೆ, ವಿಕ್ಟಿಮ್ಸ್ ಬಗ್ಗೆ ಟಾರ್ಗೆಟ್ ಮಾಡೋದು ಬೇಡ. ಹಿಂದೆ ಕಹಿ ಅನುಭವ ಆಗಿದೆ ಈಗಾಗಲೇ ನಮಗೆ. ಧರ್ಮಸ್ಥಳದಲ್ಲಿ ಸೌಜನ್ಯ ತಾಯಿಯ ಬಗ್ಗೆ ನಿರಂತರವಾಗಿ ಬೈದಿದ್ದಾರೆ ಆ ಕಹಿ ಅನುಭವದಲ್ಲಿ. ಅವಾಗ ಸಾಕ್ಷಿ ನಾಶ ಆಗಿದ್ದು 3 ತಿಂಗಳಿನಲ್ಲಿ ಎಷ್ಟು 4 ಸಾಕ್ಷಿಗಳನ್ನ ಕೊಂದು ಹಾಕಿದ್ದಾರೆ. 4 ಸಾಕ್ಷಿಗಳನ್ನ ಬರೀ 3 ತಿಂಗಳಲ್ಲಿ. ಇಲ್ಲಿ ಕೂಡ ಅದೇ ರೀತಿ ಆಗ್ತಾ ಇದೆ. ಸೆಕೆಂಡ್ ಡೇನೆ ಆ ಯಾರು ಸಂತ್ರಸ್ತ ಇದ್ದಾರೆ ಅವ್ರ ಮೇಲೆ ಟಾರ್ಗೆಟ್ ಸ್ಟಾರ್ಟ್ ಮಾಡಿಬಿಟ್ರು. ಇವ್ರ ಕ್ಯಾರೆಕ್ಟರ್ ಸರಿ ಇಲ್ಲ, ಇವರು ಬ್ಲ್ಯಾಕ್ ಮೇಲರು, ಆ ರೀತಿ ಮಾಡಬಾರದು ಅಂತ ಹೇಳಿ ಈ ಕಾಯ್ದೆ ಇದೆ. ಆ ಕಾಯ್ದೆ ಒಂದು ಪ್ರತಿಯನ್ನು ತಮ್ಮೆಲ್ಲರಿಗೂ ಕೂಡ ನಾನು ಕೊಡ್ತಾ ಇದ್ದೇನೆ. ಇಷ್ಟು ತಮ್ಮ ಮುಂದೆ ನಾನು ಹಂಚ್ಕೋಬೇಕಾಗಿದೆ.